ಈ ಹೊತ್ತಿನ ತನಕ ಇಲ್ಲಿ ಅನುಷ್ಠಾನ ಮಾಡಿರುವಂತಹದ್ದು ಮಹಾನ್ಯಾಸಪೂರ್ವಕ ಏಕಾದಶವಾದ ರುದ್ರಾಭಿಷೇಕ ಸಹಿತವಾಗಿ ಸೂರ್ಯಗಣಪತ್ಯಂಬಿಕಾ ಶಿವವಿಷ್ಣು ಸಹಿತ ಕುಲದೇವತಾ ಶಂಕರನಾರಾಯಣ ದೇವರ ಆರಾಧನೆ ಇಲ್ಲಿ ನಡೆದಿದೆ. ಅದೇ ಪ್ರಕಾರ ಅಷ್ಟದ್ರವ್ಯಾತ್ಮಕ ಮಹಾಗಣಪತಿ ಹವನ, ಇನ್ನು ಗಣೇಶ ಅಥರ್ವಶೀರ್ಷ, ಗಣಪತಿ ಅಥರ್ವಶೀರ್ಷ ಮಂತ್ರಗಳಿಂದ 4 ದ್ರವ್ಯಗಳಿಂದ ಹವನವು ಸಂಪನ್ನವಾಗಿದೆ. ಈ 4 ದ್ರವ್ಯಗಳಿಗೆ ವಿಶೇಷವಾದಂತಹ ಫಲವು ಆ ಗಣಪತಿ ಅಥರ್ವಶೀರ್ಷ ಮಂತ್ರದಲ್ಲಿಯೇ ಉಕ್ತವಾಗಿದೆ. ಗಣಪತಿ ಅಂದರೆ ನಾವು ತಿಳಿದ ಹಾಗೆ ಈ ಪೃಥಿವ್ಯಾತ್ಮಕ ತತ್ವದ ಅಧಿದೇವತೆ. ಆ ಗಣಪತಿಯ ಆರಾಧನೆ ನಾವಿನ್ನೇನು ಬಹಳ ಅಲ್ಪ ದಿವಸಗಳಲ್ಲೇ ಮಹಾಗಣಪತಿಯ ಆ ವಿಶೇಷವಾದ ಆರಾಧನೆ ಮಾಡುವವರಿದ್ದೇವೆ. ತತ್ಪೂರ್ವಭಾವಿಯಾಗಿ ನಾವು ಇವತ್ತು ಎಲ್ಲರೂ ಸೇರಿಕೊಂಡು ಆ ಮಹಾಗಣಪತಿಯನ್ನು ಚತುರ್ದ್ರವ್ಯಗಳಿಂದ ಹವನವನ್ನು ಮಾಡಿ ಸಂತುಷ್ಟಗೊಳಿಸಿದ್ದೇವೆ. ಮೊದಲಿಗೆ ಮಾಡಿದಂತಹ ಏನು ಆ ಹವನ ದೂರ್ವಾಂಕುರೈಹಿ ಜಗತಿ, ಆ ದೂರ್ವಾಂಕುರಗಳ ಹವನ, ಇನ್ನು ಲಾಜದ್ರವ್ಯದಿಂದ ಹವನ, ಇನ್ನು ಮೋದಕ ಸಹಸ್ರದಿಂದ ಹವನ, ಅದೇ ಪ್ರಕಾರ ಸಾಧ್ಯ ಸಮಿತ್ತು, ಆಧ್ಯಾತ್ಮವಾದಂತಹ ಸಮಿತ್ತುಗಳು, ಎಲ್ಲ ದ್ರವ್ಯಗಳೂ ಕೂಡ ಸಹಸ್ರ ಸಂಖ್ಯೆಯಿಂದ ಹವನವು ಸಂಪನ್ನವಾಗಿದೆ. ಈ ಎಲ್ಲ ಹವನಕ್ಕೂ ಕೂಡ ವಿಶೇಷವಾದಂತಹ ಫಲಗಳನ್ನು ಹೇಳಿದ್ದಾರೆ. ಯಾರ್ಯಾರು ಭಕ್ತರು ಯಾವ ಯಾವ ಕಾಮನೆಗಳಿಂದ ಹವನ ಮಾಡುತ್ತಾರೆ ಆ ಎಲ್ಲ ಕಾಮನೆಗಳನ್ನು ಕೂಡ ಭಗವಂತನಾದಂತಹ ಮಹಾಗಣಪತಿ ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಸ ವಾಂಛಿತ ಫಲಮವಾಪ್ನೋತಿ, ಮೋದಕ ಸಹಸ್ರಗಳಿಂದ ಹವನ ಮಾಡಿದಾಗ ನಮ್ಮ ನಮ್ಮ ವಾಂಛಾ ಫಲ ಏನಿದೆ ಎಲ್ಲವೂ ಕೂಡ ನಾವು ಅದನ್ನು ಹೊಂದುತ್ತೇವೆ. ಮೋದಕ ಸಹಸ್ರ, ಲಾಜ ಮತ್ತು ಈ ದೂರ್ವಾಂಕುರಗಳು ಮತ್ತು ಸಾಧ್ಯ ಸಮಿತಿ, ಈ ಎಲ್ಲ ದ್ರವ್ಯಗಳಿಂದ ಹವನದಿಂದ ಆ ಭಗವಂತನ ಪರಿಪೂರ್ಣ ಅನುಗ್ರಹ ನಮಗೆ ಪ್ರಾಪ್ತಿಯಾಗಲಿ. ಅಷ್ಟೌ ಬ್ರಾಹ್ಮಣಾನ್ ಸಮ್ಯಕ್ ಗ್ರಾಹಯಿತ್ವ, 8 ಜನ ಬ್ರಾಹ್ಮಣರನ್ನ ಅವರನ್ನ ಗಂಧಪುಷ್ಪಾದಿ ಅರ್ಚನೆ ಮಾಡಿ ಅವರಿಗೆ ಅರ್ಚನೆ ಮಾಡಿದಾಗ ಅವನು ಸೂರ್ಯವರ್ಚಸ್ವಿ ಆಗ್ತಾನೆ, ಸೂರ್ಯನಿಗೆ ಸಮನಾದಂತಹ ವರ್ಚಸ್ಸವನಿಗೆ ಪ್ರಾಪ್ತಿಯಾಗುತ್ತದೆ ಅಂತ ಆ ಸರ್ವಶೀರ್ಷ ಮಂತ್ರದಲ್ಲಿ ಫಲಶ್ರುತಿಯಲ್ಲಿ ಹೇಳ್ತಾರೆ. ವೈಶ್ರವಣನಿಗೆ ಸಮನಾಗ್ತಾನೆ. ಯಾರಿಗೆ ಧನದ ಆಕಾಂಕ್ಷೆ ಇದೆ, ಭೂತಿಕಾಮನಾಗಿದ್ದಾನೆ, ಅವನು ಕುಬೇರನಿಗೆ ಸಮನಾದಂತಹ ಆ ಧನವನ್ನು ಹೊಂದುತ್ತಾನೆ ಅಂತ ಇದೆ. ಸೂರ್ಯನಿಗೆ ಸಮನಾದಂತಹ ಆರೋಗ್ಯವನ್ನು ಹೊಂದುತ್ತಾನೆ, ಇನ್ನು ಸಮಸ್ತ ಕಾಮನೆಗಳನ್ನು ಕೂಡ ಹೊಂದುತ್ತಾನೆ. ಈ ಪ್ರಕಾರವಾಗಿ ಆ ಭಗವಂತನ ಪರಿಪೂರ್ಣವಾದಂತಹ ಅನುಗ್ರಹ ನಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ. ಇದೇ ರೀತಿಯಾಗಿ ವರ್ಷೇ ವರ್ಷೇ ನಾವು ಈ ಭಗವಂತನ ಅನುಗ್ರಹವನ್ನು ಹೊಂದುವುದಕ್ಕೆ ನಮಗೆ ವಿಶಿಷ್ಟವಾದಂತಹ ಸಾಮರ್ಥ್ಯವನ್ನು ಆ ಭಗವಂತ ನೀಡಲಿ ಎಂಬುದಾಗಿ ಸಮಸ್ತ ವೈದಿಕರ ಪರವಾಗಿ ಒಂದೆರಡು ಪ್ರಾರ್ಥನಾ ಪುಷ್ಪಾಂಜಲಿಗಳನ್ನು ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡುತ್ತಾ ಇದ್ದೇನೆ.